ನಿಮ್ಮ ಹೆಸರು ಹೇಳಿ?
ರುದ್ರೇಶ್.
ರುದ್ರೇಶ್. ಯಾವ ಊರು?
ಇಲ್ಲೇ ಹಳ್ಳಿಪುರದ ಹತ್ರ ನಾಲ್ಕನೇಹಳ್ಳಿ.
ನಾಗತಿಹಳ್ಳಿ. ಹಸುಗಳು ತೊಗೊಂಡು ಎಷ್ಟು ದಿನ ಆಯಿತು?
ಸ್ಕೂಲ್ ತಗೊಂಡು ವಿದ್ರಾಸೋತ್ತಗೆ ಒಂದು ವರ್ಷ.
ಅಲ್ಲಿ ವಿದ್ರಾಶ್ವದಲ್ಲಿ ತೊಗೊಂಡಿದ್ದಾ? ಯಾವ ಕಡೆ ಇವು?
ಅಲ್ಲೇ ನಮ್ಮ ಕಡೆ ಹಳ್ಳಿಪುರದ ಪಕ್ಕದವ್ರು.
ಹಳ್ಳಿಪುರ ಪಕ್ಕದವ. ಎಷ್ಟಕ್ಕೆ ತೊಗೊಂಡಿದ್ರಿ?
ನಮಗೆ ಐವತ್ತೆರಡು ಆಗಿದೆ.
ಐವತ್ತೆರಡು. ಅವಾಗ ಈಲಾಗಿದ್ವಾ ಅಥವಾ ನೀವು?
ಇಲ್ಲ, ಅವರು ಕರ ಏನಿದ್ವು ಕೊಟ್ಟಿರಲಿಲ್ಲ,
ಹಾಂ, ಅಂದರೆ ಹೋರಿ ಕೊಡ್ಸಿರಲಿಲ್ಲ ನೀವು?
ಕರುಗಳು ಹೊಡ್ಕೊ ಬಂದಿರಲಿಲ್ಲ, ಹಾಲು ಇದ್ವು, ಕರುಗಳು ಅವರೇ ಇಟ್ಕೊಂಡು ಅವರೇ ಇಟ್ಕೊಂಡು ಕೊಟ್ಟರು.
ಹಾಂ ಹಾಂ, ಕರುಗಳು ಅವರೇ ಇಟ್ಕೊಂಡು ಹಸುಗಳು ಕೊಟ್ಟರು. ಹಾಂ, ಕರೆಯೋ ನಿಮ್ಮ ಮನೆಗೆ ಬಂದೆ.
ಇಲ್ಲ ಇಲ್ಲ, ನಾವು ಕರೆ ಕರ ಇರಲಿಲ್ವಲ್ಲ ಸಾ, ಎಲ್ಲ ಹಾಲು ಇದಾಗ್ಬಿಟ್ಟು ಡ್ರೈ ಆಗಿ.
ಹಾಂ, ಆಮೇಲೆ ನೀವು ಹೋರಿ ಕೊಡಿಸಿದ್ದು.
ಹ್ಞೂ, ನಾವು ನಾವು ಅಲ್ಲಿ ಪಾಲ್ನಹಳ್ಳಿ.
ಯಾವ ಹೋರಿ ಕೊಡಿಸಿದ್ದೀರಾ? ಗೋಪಿ ಅವ್ರದ್ದು.
ಹಾಂ,
ಹಾಂ ಹಾಂ, ನಿಮ್ಗೊಂದು ಐದಾರು ಕಿಲೋಮೀಟ್ರ್ ಆಗತ್ತಾ?
ಎಲ್ಲ ಒಂದು ಹ್ಞೂ ಒಂದು ಆರು ಏಳು ಆಗುತ್ತೆ ಪಾಲ್ನಹಳ್ಳಿ.
ಹಾಂ ಹಾಂ, ಇದು ಎಂಟು ತಿಂಗಳು ಫಲನ ಇದು?
ಹ್ಞೂ, ಎಂಟು.
ಅದು ಏಳು ತಿಂಗಳು.
ಹ್ಞೂ, ಏಳು.
ಎರಡು ಸಾಧುಗವ.
ಹ್ಞೂ, ಎರಡು ಸಾವಿರ.
ಕೆಲಸನೂ ಮಾಡಿದ್ರಿ ಅವಾಗ?
ಓ, ಕೆಲಸ ಏನೋ ಹೆಂಗನ ಕಟ್ಟಿ ಕೂಲಿ ಕೂಲಿ ಮಾಡಿ.
ಹಾಂ, ಬಾಡಿಗೆನೂ ಹೋಗಿದ್ದೀರಾ? ಕೂಲಿ ಮಾಡ್ತಾಯಿದ್ದೀರಾ? ಅದೇ ಅದೇ, ಬಾಡಿಗೆ ಅಂದರೆ ಕೂಲಿನೇ ತಾನೆ.
ಹಾಂ ಹಾಂ,
ಕೈ ತಿಂಡಿ ಏನಿಲ್ಲ, ಮೇಕೋ ಆಚೆ ಕಡೆ ಮೇ ಮೇಕೋ ಬರೋದೇನಾ?
ಬೂಸ ಬೂಸ ಹಾಕ್ತೀವಿ.
ಮೋಸ ಹಾಕ್ತೀರಾ?
ಚಕ್ಕೆ ಬೂಸ, ರವೆ ಬೂಸ.
ಹಾಂ ಹಾಂ. ಈಗ ತುಂಬಲ್ಲ ಕೆಲಸಕ್ಕೆ ಏನು ಕಟ್ಟಲ್ಲ ಈಗ?
ಮಾಮೂಲಿ ಎಲ್ಲ ಕಟ್ಟಲ್ಲ.
ಒಂದು ಐದು ತಿಂಗಳಾದ್ಮೇಲೆ ಕಟ್ಟಲಿಲ್ವಾ? ಅದಕ್ಕೆ ಮುಂಚೆ ಕಟ್ತಾಯಿದ್ರಾ?
ಮುಂಚೆ ಕಟ್ತಾ ಇದ್ವಿ. ಮೊನ್ನೆನೂ ಇದು ರಾಗಿ ಪಟಾದೆಲ್ಲ ಹೊಡೆದ್ವಿ.
ಹೌದಾ?
ಹ್ಞೂ, ಒಂದು ವಾರದ ಮುಂದೆ.
ಕೆಲಸ ಬಾಡಿಗೆ ನೋಡಿ.
ನಾವು ಸ್ವಂತ ಕೂಲಿ ಏನು ಹೋಗಲಿಲ್ಲ, ಒಂದು ಸ್ವಂತ ನಾವು ರಾಗಿ ಪರ ಪಟಾದೆಲ್ಲ ಹೊಡೆದ್ವಿ.
ಅದೇ ಅದೇ ಸ್ವಂತ ಕೆಲಸ. ಹಾಂ ಹಾಂ. ಈಗ ಏನು ಹೇಳ್ತಾಯಿದ್ದೀರಾ ವ್ಯಾಪಾರ?
ಈಗ ಎಪ್ಪತ್ತೈದು ಹೇಳ್ತಾ ಇದ್ದೀವಿ.
ಎಪ್ಪತ್ತೈದು. ಮೊಬೈಲ್ ನಂಬರ್ ಹೇಳಕ್ಕೆ ಬರುತ್ತಾ?
ಹೌದಾ, ನಮ್ದಾ?
ಹಾಂ ಹೇಳಿ.
ಹ್ಞೂ, eight seven four double eight one three seven six one.
ಹಾಂ, four double eight one three seven six one. ಇವೆರಡನೇ ಇರೋದು ಮನೆ ದನಗಳು, ಇನ್ನೇನು ಇನ್ನೇನು ಇಲ್ಲ?
ಇಲ್ಲ ಇಲ್ಲ, ಎರಡು ಯಾವ ಅವೆರಡು ತಗೊಂಡು.
ಇವೆರಡೇ. ಇವೆರಡು ನಿಮ್ಮದೇನಾ? ಇವು ತಂದಿರವೇನಾ?
ಹ್ಞೂ, ಇವು ತಗೊಂಡು ಹ್ಞೂ,
ಇವು ವ್ಯಾಪಾರಕ್ಕ ಇವು? ಇವೇನು ಹೇಳ್ತಾಯಿದ್ದೀರಾ?
ಇವು ಎಪ್ಪತ್ತೈದು.
ಹಾಂ ಹಾಂ, ನಿಮ್ಗೆ ಎಷ್ಟಾಗಿತ್ತು?
ನಮಗೆ ಎಷ್ಟಾಗೈತೆ? ಐವತ್ತೈದು ಆಗೈತೆ.
ಹಾಂ.